ಅಯ್ಯಪ್ಪ ಸ್ವಾಮಿ ದಿವ್ಯ ಹುಲಿಯ ಮೇಲಿನ ಪ್ರಯಾಣ. ಪಾಂಡಲಂ ಪರ್ವತಗಳ ಮಧ್ಯೆ ಕಾಡಿನಲ್ಲೇ ದಿವ್ಯ ಶಾಂತಿ ನೆಲೆಸಿತ್ತು. ಗಾಳಿ ಮೃದುವಾಗಿ ಬೀಸುತ್ತಿತ್ತು. ಪಕ್ಷಿಗಳು ತಮ್ಮ ಮಂಗಲಧ್ವನಿಯಲ್ಲಿ ಹಾಡುತ್ತಿದ್ದವು. ಅಯ್ಯಪ್ಪ ಸ್ವಾಮಿ ಆ ದಿನ ತನ್ನ ಮಹಾದಂಡಿನ ಧರ್ಮಪಾಲನೆಯನ್ನು ನೆರವೇರಿಸಲು ಸಿದ್ಧರಾಗಿದ್ದರು. ಅಕಸ್ಮಾತ್ ಕಾಡಿನೊಳಗೆ ಮಹಾಗರ್ಜನೆ ಕೇಳಿಸಿತು. ಎಲ್ಲರೂ ಬೆಚ್ಚಿಬಿದ್ದರು. ಆದರೆ ಅಯ್ಯಪ್ಪ ಸ್ವಾಮಿ ಮಾತ್ರ ಶಾಂತವಾಗಿ ನಿಂತುಕೊಂಡಿದ್ದರು. ಕಾಡಿನ ಆಳದಿಂದ ಒಂದು ದಿವ್ಯ ಹುಲಿ ಹೊರಬಂತು. ಅದು ಸಾಮಾನ್ಯ ಹುಲಿ ಅಲ್ಲ. ಅದರ ತೋಳಿನ ಮೇಲೆ ಹೊಳೆಯುವ ಬಂಗಾರದಂತೆ ಕಿರಣಗಳು ಮಿನುಗುತ್ತಿದ್ದವು. ಕಣ್ಣುಗಳಲ್ಲಿ ಶಾಂತಿ, ದೇಹದಲ್ಲಿ ದೇವತಾ ಶಕ್ತಿಯ ಹೊಳಪು. ಹುಲಿ ಅಯ್ಯಪ್ಪ ಸ್ವಾಮಿಯ ಮುಂದೆ ಬಂದು ತಲೆಬಾಗಿತು. ಅದು ದೇವತೆಗಳಿಂದ ಕಳುಹಿಸಲ್ಪಟ್ಟ ದಿವ್ಯವಾಹನವಿತ್ತು. ಅಯ್ಯಪ್ಪ ಸ್ವಾಮಿ ನಗೆ ಮಾಡಿ ಹುಲಿಯ ಬೆನ್ನಿನ ಮೇಲೆ ಹೆಜ್ಜೆ ಇಟ್ಟರು. ಕ್ಷಣದಲ್ಲೇ ಕಾಡು ಭಕ್ತಿ ಸ್ಪಂದನೆಯಿಂದ ತುಂಬಿತು. ಗಾಳಿ ಮಂದವಾಗಿ ಸ್ವಾಮಿ ಶರಣಂ ಅಯ್ಯಪ್ಪ ಎಂದು ಮರುಮರೆಯಾಯಿತು. ಹುಲಿ ಮೃದುವಾಗಿ, ಆದರೆ ವೇಗದಿಂದ ಪರ್ವತಗಳ ಮೇಲೆ ಹಾರುವಂತೆ ಚಲಿಸಿತು. ಅದರ ಪ್ರತಿಯೊಂದು ಹೆಜ್ಜೆಯಲ್ಲಿ ಕಾಡಿಗೆ ಶಾಂತಿ ಹರಡಿತು. ದೇವತೆಗಳಿಗೂ ಈ ದರ್ಶನ ಅದ್ಭುತವಾಗಿತ್ತು. ಅಯ್ಯಪ್ಪ ಸ್ವಾಮಿ ದಿವ್ಯ ತೇಜಸ್ಸಿನಲ್ಲಿ ಹೊಳೆಯುತ್ತಾ, ಕಪ್ಪು ಬಟ್ಟೆ ತೊಟ್ಟು, ಮಣಿಮಾಲೆಯ ಹೊಳಪಿನಲ್ಲಿ ಉಜ್ವಲವಾಗಿ ಹುಲಿಯ ಮೇಲೆ ದೇವಲೋಕದತ್ತ ಹೊರಟಿದ್ದರು. ಪಾಂಡಲಂ ರಾಜನು ಮತ್ತು ಪ್ರಜೆಗಳು ಈ ದರ್ಶನ ಕಂಡಾಗ ಆಶ್ಚರ್ಯದಲ್ಲಿ ಕಣ್ಣೀರಾಯಿತು. ಸ್ವಾಮಿ, ನಿಮ್ಮ ಶಕ್ತಿ ಮತ್ತು ದಯೆಗೆ ನಮಸ್ಕಾರ ಎಂದು ಅವರು ಹೃದಯದಿಂದ ನಮನ ಮಾಡಿದರು. ಹುಲಿ ನಿಧಾನವಾಗಿ ಪರ್ವತದ ತುದಿಗೆ ತಲುಪಿತು. ಅಲ್ಲಿ ದಿವ್ಯ ಸಂಗೀತ ಕೇಳಿಸಿತು. ದೇವತೆಗಳು ಹೂವಿನ ಮಳೆಗೈದರು. ಅಯ್ಯಪ್ಪ ಸ್ವಾಮಿ ತಮಗೆ ಸಲ್ಲಿಸಿದ ಧರ್ಮವನ್ನು ನೆರವೇರಿಸಿ ಲೋಕಕ್ಕೆ ಶಾಂತಿ ಮತ್ತು ಧೈರ್ಯವನ್ನು ನೀಡಲು ಮುಂದಾದರು. ಅದು ಒಂದು ಕ್ಷಣ. ಮನುಷ್ಯರು, ದೇವತೆಗಳು, ಗಾಳಿ, ಕಾಡು ಎಲ್ಲವೂ ಒಂದೇ ಪ್ರಾರ್ಥನೆಯಂತೆ ನಿಂತಿದ್ದವು. ಅಯ್ಯಪ್ಪ ಸ್ವಾಮಿಯ ದಿವ್ಯ ಪ್ರಯಾಣ ಎಂದಿಗೂ ಜನರ ಹೃದಯದಲ್ಲಿ ಅಚಲವಾಗಿ ಉಳಿದುಕೊಂಡಿತು.